ಮೇಡಮ್, ನಿಮ್ಮ ಅಕ್ಕ ಪಡೆ ಏನು ಕೆಲಸ ಮಾಡ್ತದೋ ಮತ್ತು ಮಹಿಳೆಯರ ಸಲುವಾಗಿ ಯಾವ ಕಾನೂನು ಜಾರಿಗೆ ಮಾಡಿರಿ?
ನಮ್ದು ಎಸ್ ಪಿ ಸರ್ ಅವರು ಒಂದು ಟೀಮ್ ಮಾಡಿದ ಸರ್ ಬೀದರ್ ಒಳಗಡೆ. ಟೀಮ್ ಮಾಡಿಬಿಟ್ಟು ಎಲ್ಲ ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೋಸ್ಕರನೇ ಒಂದು ಅಕ್ಕ ಪಡೆ ಅನ್ನೋದು ಒಂದು ಟೀಮ್ ಮಾಡಿಬಿಟ್ಟು ಸ್ವಲ್ಪ ಎಲ್ಲ ನಮ್ಮ ಭಾಲ್ಕಿ ತಾಲೂಕದಾಗ ಒಂದು ನಾಲ್ಕು ಜನ ಇದ್ದೀವಿ ಸರ್. ನಾಲ್ಕು ಜನದಾಗ ನಾಲ್ಕು ಜನ ಎಲ್ಲರೂ ಕಲ್ತು ನಾವು ಇಲ್ಲಿ ಬಂದ್ಬಿಟ್ಟು ಎಲ್ಲ ಭಾಲ್ಕಿ ಒಳಗಡೆ ಎಲ್ಲ ಶಾಲಾ ಕಾಲೇಜುಗಳಿಗೆ ವಿಸಿಟ್ ಮಾಡತ್ತೀವಿ ಸರ್. ಇವಾಗ ಎಲ್ಲ ಶಾಲಾ ಕಾಲೇಜುಗಳು ಬಂದದಾವ ಸರ್ ಇವಾಗೆಲ್ಲ. ಹಿಂಗಾಗಿ ಇವಾಗ ಇಲ್ಲಿ ಭಾಲ್ಕೇಶ್ವರ್ ಮಠಕ್ಕೆ ಅನ್ನೋದು ಬಂದಿದ್ವಿ ಸರ್ ವಿಸಿಟ್ ಕೊಡಕ್ಕೆ. ಎಲ್ಲಾದ್ರೂ ಯಾರಾದ್ರೂ ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲಾದ್ರೂ ತಿರ್ಗತ್ತಾರ ಅಂತ ಬಂದಿದ್ವಿ ಸರ್. ಆ ಥರ ಏನೂ ಇರಲಿಲ್ಲ ಸರ್. ಇಲ್ಲಿ ಬಂದಾಗ ಇಲ್ಲಿ ಎಂಬುದು ಏಕಲ್ ವಿದ್ಯಾಲಯದವರು ಮೂವತ್ತು ಹಳ್ಳಿದವ್ರೆಲ್ಲ ಹೆಣ್ಮಕ್ಳು ಸೇರ್ಕೊಂಡು ಮಕ್ಳಿಗೇನೋ ವಿದ್ ಕ್ಲಾಸಸ್ ನೈಟ್ ಟೈಮಲ್ಲಿ ಹೇಳ್ತಾರಂತ ಸರ್. ಅವರು ಇಲ್ಲಿ ನಾವು ಎಲ್ಲ ಮಕ್ಕಳ ಬಗ್ಗೆ ಎಂಬುದು ಯಾವ ಥರ ಹೇಳ್ತಾರ ಅವ್ರನ್ನ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡು ಇವಾಗ ನಮ್ದು ಅಕ್ಕ ಪಡೆ ಬಗ್ಗೆನೂ ಇಲ್ಲಿಂದ ಹೆಣ್ಮಕ್ಳಿಗೆ ಅಷ್ಟು ಜನ ಏಕಲ ವಿದ್ಯಾಲಯದವರು ಯಾವ ಥರ ಹೇಳಬೇಕು, ಯಾವ್ದು ನಮ್ದು ಅಕ್ಕ ಪಡೆದಿಂದ ಯಾವ ಥರ ಅವರು ಇದು ಸವಲತ್ತು ತಗೋಬಹುದು ಅನ್ನೋದ್ ಬಗ್ಗೆ ನಾವು ಹೇಳಕ್ ಬಂದೀವಿ ಸರ್. ಇಲ್ಲಿ
ಮತ್ತು ಇದ್ರದಿಂದ ಎಲ್ಲ ಮಾಹಿತಿ ಕೊಟ್ರಿ, ಏನೇನು ಕಾನೂನು ಅದ, ಯಾವುದದ ಅರಿವು ಕೊಟ್ರಿ. ಇವಾಗ ಅರಿವು ಕೊಟ್ರಿ. ಇವ್ರಿಗೆ ಏನಾದರೂ ಆಯಿತು, ಒಂದು ಸಮಸ್ಯೆ ಆಯ್ತು ಹಳ್ಳಿ ಒಳಗೆ, ಹಳ್ಳಿ ಒಳಗಾದ್ರೆ ಯಾವ ನಂಬರ್ ಕಾಲ್ ಮಾಡ್ಬೇಕು ಹೆಣ್ಮಕ್ಳು?
ನಾವು ಅದನ್ನೇ ಸರ್, ಹೆಣ್ಮಕ್ಳ ಸಲ್ ಮಕ್ಕಳ ಸಲುವಾಗಿ ಅಂದ್ರೆ ಒನ್ ಜೀರೋ ನೈನ್ ಏಟ್ ಅಂತಂತ ಹೇಳಿ ನಂಬರ್ ಇದೆ ಸರ್ ನಮ್ದು.
ಹಾಂ,
ಮತ್ತೆ ಅದಕ್ಕೆ ಬಿಟ್ಟಿನೂ ದೊಡ್ಡೋರು ಏನಾದ್ರೂ ಮನೆಗೆ ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಇದೆ, ಅಲ್ಲಾದ್ರೂ ಮತ್ತೆ ಊರಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ, ಹೊರಗಡೆ ಬಂದಾಗ ಏನಾದ್ರೂ ಪ್ರಾಬ್ಲಮ್ ಇದೆ ಅಂದ್ರೆ ನಮ್ಮ ಪೊಲೀಸಿಂಗ್ ನಂಬರ್ ಇದೆ ಸರ್, ಒನ್ ಒನ್ ಟೂ ಅಂತ ಹೇಳಿ. ಆ ಒನ್ ಒನ್ ಟೂ ನಂಬರಿಗೆ ಕಾಲ್ ಮಾಡಿದ್ರೆ ಅಂದ್ರೆ ಇದು ಒಂದು ಯೂನಿವರ್ಸಲ್ ನಂಬರ್ ಅಂತ ಇದೆ ಸರ್. ಇದ್ರ ಒಳಗಡೆ ನೀವು ಮೂರು ಸೇವೆ ತಗೊಳ್ಬೋದು ಸರ್. ಆಂಬುಲೆನ್ಸು ಮತ್ತೆ ಫೈರು, ನಮ್ಮ ಪೊಲೀಸಿಂಗ್ ಸೇವೆ ತಗೋಬೋದು ಸರ್. ಅದನ್ನು ಸೇವೆ ಮತ್ತೆ ನಮ್ದು ಅಕ್ಕಪಡೆ ಸೇವೆನೂ ನಾವು ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಸೇವೆ ಅದ್ರಾಗೂ ನಾವು ಬಂದು ಸೇವೆ ಕೊಡ್ತೀವಿ ಸರ್. ಮತ್ತೆ ಆಲ್ ಓವರ್ ಇಂಡಿಯಾನು ಇದು ಯೂನಿವರ್ಸಲ್ ನಂಬರ್ ಇದೆ ಸರ್. ನೀವು ಎಲ್ಲಿ ಹೋದ್ರೂ ಅದು ಸವಲತ್ತು ತಗೋಬೋದು ಸರ್.
ಓಕೆ, ಧನ್ಯವಾದ. ನಿಮ್ಮ ಹೆಸರು?
ನನ್ನ ಹೆಸರು ಐಶ್ವರ್ಯ ಸರ್,
ಆಯ್ತು. ನೀವೇನಿದ್ರಿ?
Constable sir.
ಹಾಂ,
ಯಾರು ಆ ಥರ ಸಿಕ್ಬಿದ್ದೀರಿ ಅಂದ್ರೆ ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿ ಕೂಲ್ ಆಗಿ ನಮ್ಮ ಠಾಣಕ್ಕೆ ಬರ್ರಿ. ಇಲ್ಲೆಲ್ಲ ಹಳ್ಳಿಗಳು ಅದಾವ ಅಂತ ಹೇಳಿ ನನ್ನ ಹಳ್ಳಿ ಸ್ಟೇಷನ್ ನಮ್ದೇ ಬರುತ್ತೆ. ನೀವು ಬಂದು ನಮ್ಮ ಸರ್ಗಳಿಗೆ ಹೇಳ್ತೀರಿ ಅಂತಂತಂದ್ರೆ ನಮ್ಮ ಸರ್ಗಳು ಅನ್ಬೋದು. ಆಮೇಲಿಂದ ನೀವು ಏನ್ ಇದಾಗಿರ್ತದೆ ನೋಡ್ರಿ, ಅದು ಯಾವ್ದು ಠಾಣದವ್ರು ನಿಮಗೆ ಕಾಲ್ ಮಾಡ್ಯಾರ ಅವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಗೋತಾರ.
ಹೌದು, ಅವ್ರಿಗೆ ಇಲ್ಲೇ ಬಲ್ಲಿ ಅಂತ ಫೋಟೋ ತೋರಿಸು.
ಆ ಥರ ಅದನ್ನ ಇಲ್ಲ ಅಂತ ಆ ಠಾಣದವ್ರಿಗೆ ಕೇಳ್ತಾರ.
ಬಲ್ಲಿ
ಮತ್ತೆ ಅವ್ರ ಬಗ್ಗೆ ನೀವು ಮೊದಲು ಡೀಟೇಲ್ಸ್ ಕೇಳಿ, ಯಾರಪ್ಪ ನೀವು, ನಾವು ನಿಮ್ಮ ಹೆಸರು ಹೇಳಿ ನಾವು ನಮ್ಮ ಠಾಣದವ್ರಿಗೆ ಕೇಳ್ತೀವಿ ಅಂತ ನೀವು ಅಂದ್ರೆ ಅಂಜೆ ಅವ್ರು ಠಾಣೆ ಇಟ್ಟೇ ಬಿಡ್ತಾರೆ.
ಹಿಂಗೆ ಹಿಂಗೆ ಅಲ್ಲಿ ಅವ್ರು ಅಲ್ಲಿ
ಹ್ಮ್ ಸ್ವಲ್ಪ ಜಾಸ್ತಿ ಕೇರ್ಫುಲಿ ಆಗಿರಿ, ಏನು ದುಡ್ಡು ಕಳ್ತನ ಆಗ್ತಾವ ಅದ್ರಾಗೂ ಕೇರ್ಫುಲಿ. ಮತ್ತೆ ಬಂಗಾರ ರೀ, ಬಂಗಾರ ಎಲ್ಲ ನೀವು ಮೈ ಮೇಲೆ ಹಾಕೊಂಡು ತಿರುಗತ್ತೀರಿ. ಇವಾಗೆಲ್ಲ ಎಷ್ಟು ಕಾಸ್ಟ್ಲಿ ಆಗ್ಯದ ಅದನ್ನು ಗೊತ್ತಾಗ್ಬಿಟ್ಟದ. ಹ್ಮ್ ಎಲ್ಲ ಭಾಲ್ಕಿದಾಗೆಲ್ಲ ಜಾಸ್ತಿ ಬಸ್ ಸ್ಟ್ಯಾಂಡ್ ನಿಂತಾಗೆಲ್ಲ ಯಾವಾಗ ತಗೊಂಡ್ ಹೋಗ್ತಾರೆ ಗೊತ್ತನ ಆಗಲ್ಲ. ನೀವು ಎಲ್ಲೋ ಏರ್ ಬಸ್ ಸ್ಟ್ಯಾಂಡ್ ಬಸ್ಸಿನಾಗ ಹತ್ತಿ ಹೋಗಿರ್ತೀರಿ, ಎಲ್ಲಿ ಹೋಯ್ತಪ್ಪ ಅಂತ ಹುಡುಕ್ತಾ ಇರ್ತೀರಿ ಬಂಗಾರ. ಅವಾಗ ಏನ್ ನಿಮ್ಗ ಸಿಗೋದು ಇಲ್ಲ. ಎಲ್ಲ ಕ್ಯಾಮ್ರಾಗಳು ಅದಾವ, ಎಲ್ಲ ಅದಾವ, ತಗೊಂಡೋಗಿ ಯಾವ್ರು ಎಲ್ಲಿನವ್ರು ಇರ್ತಾರೆ ಏನೋ ಗೊತ್ತಿಲ್ಲ. ನಮ್ಮವ್ರೇ ಇಲ್ಲಿನವ್ರೇ ಕಳ್ತನ ಮಾಡಲ್ಲ, ಅವರು ಎಲ್ಲಿನವರು ಇರ್ತಾರೆ, ಕಳ್ತನ ಮಾಡ್ಕೊಂಡು ತಗೊಂಡ್ ಹೋದ್ರು ಮತ್ತೆ ಅದೇನು ಸಿಗಲ್ಲ ಬಿಡಲ್ಲ. ಅದಕ್ಕೆ ನೀವು ಮೊದ್ಲಿಂದನೇ ಹಾಕೊಂಡೇ ಬರಕ್ ಹೋಗ್ಬೇಡ್ರಿ. ಹಾಕೊಂಡು ಬಂದಿದ್ರೆ ಸ್ವಲ್ಪ ಕೇರ್ಫುಲ್ಲಿ ಜೋಪಾನವಾಗಿ ಇಟ್ಕೊಂಡು ತಿರಿದು ಮಾಡಿಡ್ರಿ.
ಸ್ಕ್ಯಾಮ್ ಬಗ್ಗೆ ಒಂದಿಷ್ಟು, ನಮ್ದು ಒನ್ ಒನ್ ಟು ನಂಬರ್ ಒಂದಿಷ್ಟು, ಒನ್ ಜೀರೋ ನೈನ್ ಏಟ್. ನೀವೆಲ್ಲ ಟೀಚರ್ಸ್ ಇದ್ದೀರಿ ಅಂತಂತ ಹೇಳಿ ಮಕ್ಳಿಗೆ ಸ್ವಲ್ಪ ಅವೇರ್ ಮಾಡ್ರಿ. ಅವರಿಗೂ ಸ್ವಲ್ಪ ಮೊಬೈಲ್ದು ಸ್ಕ್ಯಾಮ್ ಬಗ್ಗೆ ಸ್ವಲ್ಪ ಅದನ್ನು ಹೇಳಿರಿ. ಮತ್ತೆ ಸೇಫ್ ಟಚ್ಚು, ಅನ್ಸೇಫ್ ಟಚ್ ಬಗ್ಗೆನೂ ಎಲ್ಲ ಅವೇರ್ ಕೊಡ್ರಿ. ಓಕೆ, thank you ರೀ. ಅದು ಮೊಬೈಲ್ ಬಗ್ಗೆ ಸ್ವಲ್ಪ ಮೇನ್ ರೀ, ಕಾಳಜಿ ವಹಿಸ್ಕೊರಿ. ಅದ್ರಾಗ ಯಾರು ಸಿಗ್ಬೀಳ್ಬಾರ್ದು ನಮ್ಮ ಹೆಣ್ಮಕ್ಳು ಅಂತ. ಹ್ಞೂ.